ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಉಪ್ಪಿನ ದೀಪದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ, ಹಚ್ಚಬಹುದಾ ಹಚ್ಚಬಾರ್ದಾ, ನಮಗೂ ಸ್ವಲ್ಪ ಗೊಂದಲ ಇದೆ ಅಂತ ಕಮೆಂಟ್ಸ್ ಅಲ್ಲಿ ಕೇಳಿದ್ರಿ ಅಲ್ವಾ? ಹಾಗಾಗಿ ಇವತ್ತು ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಒಂದು ಟೈಮಲ್ಲಿ ಪ್ರತಿಯೊಬ್ರು ಕೂಡ ಮಾಡ್ತಾ ಇದ್ರು ಕೆಲವು ವರ್ಷಗಳ ಹಿಂದೆ. ಆಮೇಲೆ ಕೆಲವರು ಹಚ್ಚಬಾರ್ದು, ಉಪ್ಪನ್ನ ವೇಸ್ಟ್ ಮಾಡಬಾರ್ದು, ಉಪ್ಪು ಲಕ್ಷ್ಮಿ ಸ್ವರೂಪ, ಮತ್ತು ಅದನ್ನ ನಾವು ಉಪ್ಪಿನ ಮೇಲೆ ದೀಪನ ಇಡಬಾರ್ದು ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಕೆಲವರು ಸ್ಟಾಪ್ ಮಾಡ್ಬಿಟ್ರು. ಆದ್ರೆ ಇದರ ಪ್ರಯೋಜನ ಗೊತ್ತಿರುವಂತವ್ರು ಈಗ್ಲೂ ಕೂಡ ಉಪ್ಪಿನ ದೀಪನ ಹಚ್ತಾ ಇದ್ದಾರೆ. 5 ವಾರ 8 ವಾರ ಅಂತಲ್ಲ, ಪ್ರತಿ ವಾರ ಪ್ರತಿ ಶುಕ್ರವಾರ ಕೂಡ ಉಪ್ಪಿನ ದೀಪವನ್ನ ಹಚ್ಚೋರಿದ್ದಾರೆ. ಹಾಗಾಗಿ ನಂಬಿಕೆ ಇರೋರು ಧೈರ್ಯವಾಗಿ ಹಚ್ಚಬಹುದು, ಖಂಡಿತ ಒಳ್ಳೇದೇ ಆಗುತ್ತೆ. ಇದನ್ನ ಉಪ್ಪಿನ ದೀಪ ಮಾತ್ರ ಅಲ್ಲ, ಐಶ್ವರ್ಯ ದೀಪ, ಲಕ್ಷ್ಮೀ ದೀಪ ಅಂತ ಕೂಡ ಹೇಳ್ತಾರೆ. ಖಂಡಿತವಾಗ್ಲೂ ಈಗ ನಾನು ಹೇಳೋ ವಿಧಾನದಲ್ಲಿ ನೀವು ಹಚ್ತಾ ಬನ್ನಿ. ಪ್ರತಿ ಶುಕ್ರವಾರ ಬೇಕಾದ್ರೂ ಹಚ್ಚಬಹುದು, ಯಾವುದೇ ರೀತಿ ತೊಂದರೆಗಳು ಕೂಡ ಇರೋದಿಲ್ಲ. ಖಂಡಿತವಾಗ್ಲೂ ಮನೆಯಲ್ಲಿರುವಂತ ಹಣದ ಸಮಸ್ಯೆ ತುಂಬಾ ಬೇಗ ನಿವಾರಣೆ ಆಗುತ್ತೆ. ಮನೆಯಲ್ಲಿರುವಂತ ನೆಗೆಟಿವಿಟಿ ಅನ್ನೋದು ತುಂಬಾ ಬೇಗನೆ ಕಡಿಮೆ ಆಗತ್ತೆ. ನೀವು ಸಂಕಲ್ಪ ಮಾಡಿಕೊಂಡು 5 ಶುಕ್ರವಾರ, 8 ಶುಕ್ರವಾರ ಅಥವಾ ನಿಮ್ಮ ಸಮಸ್ಯೆ ಬಗೆ ಹರಿಯುವವರೆಗೂ ಪ್ರತಿ ಶುಕ್ರವಾರನೂ ಹಚ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಹಚ್ಚಬಹುದು. ತುಂಬಾನೇ ಒಳ್ಳೇದು, ಯಾವುದೇ ರೀತಿ ತೊಂದರೆಗಳಂತೂ ಆಗೋದಿಲ್ಲ. ಈಗ ಉಪ್ಪನ್ನ ವೇಸ್ಟ್ ಮಾಡಬಾರ್ದು ಅನ್ನೋದಾದ್ರೆ ಈಗ ಉಪ್ಪು ಹಾಕಿ ಮನೆ ಒರೆಸೋದಿರ್ಬೋದು, ಬಾಗಿಲ ಹತ್ರ ಉಪ್ಪನ್ನ ಇಡಬೇಕು ಅಂತ ಹೇಳೋದಾಗಿರ್ಬೋದು, ಮತ್ತೆ ಬಾತ್ರೂಮ್ಗಳಲ್ಲೂ ಕೂಡ ಅಷ್ಟೇ ಗಾಜಿನ ಲೋಟದಲ್ಲಿ ಉಪ್ಪನ್ನ ಇಡಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿಂದೆಲ್ಲ ನೆಗೆಟಿವಿಟಿ ಹೊರಗಡೆ ಹೋಗುವಂತ ಜಾಗ. ಹಾಗಾಗಿ ಆದ್ರಿಂದ ಈ ರೀತಿ ದೀಪ ಹಚ್ಚೋದು ಕೂಡ ಖಂಡಿತವಾಗ್ಲೂ ತಪ್ಪಲ್ಲ, ಅದು ಕೂಡ ಒಳ್ಳೇದೇನೆ. ನಂಬಿಕೆ ಇರೋರು ಮಾಡಿ ನೋಡಿ, ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಇದೇ ಗುರುವಾರ 11ನೇ ತಾರೀಕು ಅಮೃತ ಲಕ್ಷ್ಮಿ ವ್ರತ ಇದೆ. ಆ ದಿನ ಕೂಡ ಉಪ್ಪಿನ ದೀಪನ ಹಚ್ಚಲೇಬೇಕು. ಅಂದ್ರೆ ಯಾರೆಲ್ಲ ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡ್ತೀರೋ ಅಂತವರು ಗುರುವಾರ ಕೂಡ ಉಪ್ಪಿನ ದೀಪ ಹಚ್ಚಬೇಕು. ಇನ್ನು ಶುಕ್ರವಾರ, ಆಷಾಢ ಶುಕ್ರವಾರ, ಆ ದಿನ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ ಅಥವಾ ವೈಭವ ಲಕ್ಷ್ಮಿ ವ್ರತ ಆಗಿರಬಹುದು, ಇನ್ಯಾವುದೇ ಲಕ್ಷ್ಮೀ ಪೂಜೆಯನ್ನ ನೀವು ವ್ರತ ಹಿಡಿದಿದ್ರೆ ಆ ದಿನದಿಂದ ನಾವು ಶುರು ಮಾಡಬಹುದಾ ಅಂದ್ರೆ ಖಂಡಿತವಾಗ್ಲೂ ಇದೇ ಮೊದಲನೇ ಆಷಾಢ ಶುಕ್ರವಾರದಿಂದ ಕೂಡ ನೀವು ಶುರು ಮಾಡಬಹುದು. ಯಾವ ರೀತಿ ಮಾಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಯಾವ ದಿನ ಮಾಡ್ಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ದೇವ್ರ ಮನೆ ಇರೋರಾಗಿರ್ಬಹುದು ಅಥವಾ ದೇವ್ರ ಮನೆ ಇಲ್ಲ ಅನ್ನೋರು ಕೂಡ ನೀವು ಎಲ್ಲಿ ದೇವ್ರ ಫೋಟೋ ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ತೀರೋ ಅಲ್ಲೇ ಒಂದ್ ಸ್ವಲ್ಪ ಜಾಗ ಮಾಡ್ಕೊಳ್ಳಿ. ಪುಟ್ಟು ಬೆಳ್ಳಿ ಬಟ್ಲಲ್ಲಿ ಇಡೋದ್ರಿಂದ ತುಂಬಾ ಜಾಗ ಏನ್ ಬೇಕಾಗೋದಿಲ್ಲ. ಅಲ್ಲಿ ಒಂದ್ ಸಣ್ಣದಾಗಿ ಒಂದ್ ಅಷ್ಟದಳ ಪದ್ಮನೋ ಅಥವಾ ಸ್ವಸ್ತಿಕೋ ರಂಗೋಲಿನ ಹಾಕಿ ಅದ್ರ ಮೇಲೆ ನೀವು ಉಪ್ಪಿನ ದೀಪನ ಇಡಬಹುದು. ಚಿಕ್ಕದಾಗಿರುವಂತ ಒಂದು ಬೆಳ್ಳಿ ಬಟ್ಲನ್ನ ತಗೊಳ್ಳಿ, ಅದ್ರ ಒಳಗಡೆ ಒಂದ್ ಸ್ವಲ್ಪ ಉಪ್ಪು, ಅಂದ್ರೆ ಚಿಕ್ಕ ಬಟ್ಲು ಅಂದ್ರೆ ಅದು ಜಾಸ್ತಿ ಉಪ್ಪನ್ನ ಹಿಡಿಯೋದಿಲ್ಲ, ಅದ್ರ ತುಂಬಾ ಉಪ್ಪನ್ನ ಹಾಕಿ ಅದ್ರ ಮೇಲೆ 6 ಲವಂಗ 5 ಏಲಕ್ಕಿ ಕಾಯನ್ನ ಇಡಬೇಕು. ಒಟ್ಟು 11, 6 ಲವಂಗ 5 ಏಲಕ್ಕಿ ಕಾಯನ್ನ ಇಡಬೇಕು. ಅದ್ರ ಮೇಲೆ ಚಿಕ್ಕದೊಂದು ಮಣ್ಣಿನ ದೀಪ, ಅದನ್ನ ಚೆನ್ನಾಗಿ ತೊಳೆದು, ಅಂದ್ರೆ ಹೊಸ ದೀಪನೇ ತರಬೇಕು. ಅದನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು 2 ವೀಳ್ಯದೆಲೆ, 2 ಬಟ್ಲಡಿಕೆ, 6 ಲಕ್ಷ್ಮೀ ಕವಡೆ, ಮತ್ತೆ 1 ಅರಿಶಿಣ ಕೊಂಬು, 1 ಗುಂಡಡಿಕೆ, 2 ಬಟ್ಲಡಿಕೆ, ಮತ್ತೆ 6 ಲಕ್ಷ್ಮೀ ಕವಡೆ ಬಿಳಿ ಅಥವಾ ಹಳದಿದು ಲಕ್ಷ್ಮೀ ಕವಡೆ, 1 ಅರಿಶಿಣ ಕೊಂಬು, 6 ಲವಂಗ, 5 ಏಲಕ್ಕಿಕಾಯಿ. ಇದೆಲ್ಲ ಮನೆಯಲ್ಲೇ ಇರುವಂತ ವಸ್ತುಗಳೇನೆ ಅಲ್ವಾ? ಲಕ್ಷ್ಮೀ ಕವಡೆನೂ ಕೂಡ ಸಾಕಷ್ಟು ಜನ ಈಗಾಗಲೇ ತಗೊಂಡಿದ್ದೀರಾ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಬ್ಬರು ಕೂಡ ಇಟ್ಟು ಪೂಜೆ ಮಾಡೇ ಮಾಡ್ತೀರಾ. ಕುಬೇರ ಲಕ್ಷ್ಮಿ ಪೂಜೆ ಆಗಿರಬಹುದು, ದೀಪಾವಳಿಯಲ್ಲಿ ಮಾಡುವಂತ ಧನಲಕ್ಷ್ಮಿ ಪೂಜೆಗಾಗಿರ್ಬಹುದು, ಮತ್ತೆ ಅಮಾವಾಸ್ಯೆ ದಿನಗಳಲ್ಲೂ ಕೂಡ ಅಷ್ಟೇ ಪ್ರತಿಯೊಬ್ಬರು ಇದನ್ನೆಲ್ಲ ಬಟ್ಲಲ್ಲಿಟ್ಟು ಪೂಜೆ ಮಾಡ್ತಾನೆ ಇರ್ತೀರ. ಅದರಲ್ಲೇ ಇರುವಂತ ನಿಮ್ಮ ಮನೆಯಲ್ಲಿ ಇರುವಂತ ಕವಡೆಗಳನ್ನೇ ನೀವು ತಗೊಳ್ಳಿ, ಅದನ್ನೇ ಚೆನ್ನಾಗಿ ತೊಳೆದು ನೀವು ಇಟ್ಕೋಬಹುದು. ಒಂದು ವೀಳ್ಯದೆಲೆ ಮೇಲೆ ಇದನ್ನೆಲ್ಲ ಕೂಡ ಇಡಬೇಕು. 2 ಬಟ್ಲಡಿಕೆ, 1 ಗುಂಡಡಿಕೆ, ಮತ್ತೆ 6 ಲಕ್ಷ್ಮೀ ಕವಡೆ, 1 ಅರಿಶಿಣ ಕೊಂಬು, ಇದಿಷ್ಟನ್ನು ಇಟ್ಟು ಉಪ್ಪಿನ ಬಟ್ಲೊಳಗಡೆ 6 ಲವಂಗ, 5 ಏಲಕ್ಕಿ ಕಾಯನ್ನ ಹಾಕ್ಬೇಕು. ಮತ್ತೆ ಈ ರೀತಿ ಒಂದು ಪ್ಲೇಟ್ ಒಳಗಡೆ ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಅದ್ರ ಮೇಲೆ ಮೊದಲು ಗಣಪತಿಯನ್ನ ಇಡಬೇಕು. ಗಣಪತಿ ಮುಂದೆ ನೀವು ಈ ಎಲ್ಲ ವಸ್ತುಗಳನ್ನು ಇಡಬೇಕು. ಗಣಪತಿಯ ಹಿಂಭಾಗದಲ್ಲಿ ನೀವು ಆ ಬಟ್ಲಲ್ಲಿ ಉಪ್ಪೇನು ತುಂಬಿಟ್ಟಿರ್ತೀರ ಅದನ್ನ ಇಡಬೇಕು. ಅದನ್ನ ವೀಳ್ಯದೆಲೆ ಮೇಲೆ ಕೂರೋ ರೀತಿ ಇಡ್ಬೇಕಂದ್ರೆ ಖಂಡಿತ ಇಡಬಹುದು. ಅಕಸ್ಮಾತ್ ವೀಳ್ಯದೆಲೆ ಏನಾದ್ರೂ ಚಿಕ್ಕದಾಗಿದ್ರೆ ಉಪ್ಪಿನ ದೀಪದ ಮುಂದೆಗಡೆನೆ ವೀಳ್ಯದೆಲೆ ಇಟ್ಟರು ಕೂಡ ಒಳ್ಳೇದೇನೆ. ಒಂದು ಮಣ್ಣಿನ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಉಪ್ಪಿನ ಬಟ್ಲ ಮೇಲೆ ಆ ದೀಪನ ಇಟ್ಟು ಮೊದಲು ತುಪ್ಪ ಹಾಕಿ ಆಮೇಲೆ 2 ಬತ್ತಿಗಳನ್ನ ಹಾಕಿ ದೀಪ ಹಚ್ಚಬೇಕು. ದೀಪ ಯಾವಾಗಲೂ ಉತ್ತರದ ಕಡೆಗೆ ಇರಬೇಕು. ಮತ್ತೆ ಈ ಒಂದು ದೀಪನ ಲಕ್ಷ್ಮಿ ಫೋಟೋ ಮುಂದೆಗಡೆನೆ ಹಚ್ಚಬೇಕು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಹಿಂಭಾಗದಲ್ಲಿ ಶ್ರೀಚಕ್ರ ಇದೆ. ಅಂದ್ರೆ ಇದನ್ನ ಗೊರವನಹಳ್ಳಿಯಿಂದ ತಗೊಂಡ್ ಬಂದಿರೋದು, ತುಂಬಾ ವರ್ಷ ಆಗಿದೆ ತಗೊಂಡ್ ಬಂದು. ಹಾಗಾಗಿ ನಾನು ಆ ಫೋಟೋನ ಹಿಂದೆಗಡೆ ಇಟ್ಟಿದ್ದೀನಿ. ಪಕ್ಕದಲ್ಲೇ ಲಕ್ಷ್ಮಿ ಫೋಟೋ ಇದೆ. ಲಕ್ಷ್ಮಿ ಫೋಟೋ ಮುಂದೆ ನಾನು ಯಾವಾಗ್ಲೂ ಕಳಸ ಇಟ್ಟಿರ್ತೀನಿ. ನಮ್ಮನೆ ದೇವ್ರ ಮನೆ ಪೂಜೆ ನೋಡಿರೋರ್ಗೆ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಮತ್ತೆ ನನಗೆ ಕಳಸನ ಬೇರೆ ಕಡೆಗೆ ಬದಲಾಯಿಸೋಕೆ ಇಷ್ಟ ಇಲ್ಲ. ಪಕ್ಕದಲ್ಲಿ ಈ ಒಂದು ಲಕ್ಷ್ಮಿ ಶ್ರೀಚಕ್ರ ಏನಿದೆ ಅದ್ರ ಮುಂಭಾಗದಲ್ಲೇ ನಾನು ಈ ರೀತಿ ದೀಪನ ಇಟ್ಟು ಹಚ್ಚಿ ತೋರಿಸ್ತಾ ಇದ್ದೀನಿ. ಉತ್ತರಕ್ಕೇನೆ ಮುಖ ಮಾಡಿ ದೀಪ ಹಚ್ಚಬೇಕು, ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ದೀಪದ ಸುತ್ತ ಕೆಂಪು ಹೂಗಳನ್ನ ಇಡಬೇಕು. ಮತ್ತೆ ಗಣಪತಿಗೆ ಗರಿಕೆ ಇದ್ರೂ ಕೂಡ ಇಡಬಹುದು, ಅಥವಾ ಕೆಂಪು ಹೂಗಳನ್ನೇ ಇಟ್ಟು ದೀಪ ಹಚ್ಚಬಹುದು. ಈ ರೀತಿ ದೀಪನ ಹಚ್ಚಬೇಕು. ದೀಪ ಹಚ್ಚಿ ಆದ ನಂತರ ನೀವು ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ ಕಷ್ಟ ಏನಿದೆ ಅದು ಬೇಗನೆ ಪರಿಹಾರ ಆಗ್ಲಿ. ಇಷ್ಟು ವಾರ ಅಥವಾ ಪ್ರತಿ ಶುಕ್ರವಾರ ನಿಮ್ಮ ಸಮಸ್ಯೆ ಬಗೆಹರಿಯುವವರೆಗೂ ನಾನು ದೀಪಾರಾಧನೆ ಮಾಡ್ತೀನಿ. ನಿಮ್ಮ ಶಕ್ತ್ಯಾನುಸಾರ ನೀವು ಬೇಡ್ಕೊಳ್ಳಿ. 3 ವಾರ ಹಚ್ತೀರಾ, 5 ವಾರ ಹಚ್ತೀರಾ, 8 ವಾರ ಹಚ್ತೀರಾ, ಅಥವಾ ಪ್ರತಿ ಶುಕ್ರವಾರ ನಿಮ್ಮ ಸಮಸ್ಯೆಗಳು ಬಗೆಹರಿಯುವವರೆಗೂ ನೀವು ಹಚ್ತೀರಾ. ಅದು ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ನೀವು ಪ್ರಾರ್ಥನೆ ಮಾಡಿಕೊಂಡು ಆ ಹೂವು ಅಕ್ಷತೆನ ಗಣಪತಿ ಹತ್ರ ಹಾಕಿ ಮೊದಲು ಗಣಪತಿನ ಬೇಡ್ಕೊಳ್ಳಿ. ಅದಾದ ನಂತರ ಮಹಾಲಕ್ಷ್ಮಿ ಅಮ್ಮನವ್ರನ್ನ ನೀವು ಬೇಡ್ಕೊಳ್ಳಿ. ಈ ರೀತಿ ನಮ್ಮ ಮನೆಯಲ್ಲಿ ಏನೊಂದು ನೆಗೆಟಿವಿಟಿ ಅನ್ನೋದಿದೆ ಅದು ಬೇಗ ಕಡಿಮೆ ಆಗಿ ಧನ ಆಗಮನ ಆಗ್ಬೇಕು, ನಮ್ಮೆಲ್ಲ ಕೆಲಸ ಕಾರ್ಯದಲ್ಲೂ ಅಭಿವೃದ್ಧಿ ಆಗ್ಲಿ, ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗ್ಲಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ.
ಅದಾದ ನಂತರ ಮಹಾಲಕ್ಷ್ಮಿಯ ಸ್ತೋತ್ರಗಳು ಯಾವುದಾದ್ರೂ ಒಂದೆರಡು ಹೇಳ್ಕೊಂಡು ಶುಕ್ರವಾರದ ಪೂಜೆ ನಿಮ್ದು ಏನಿದೆಯೋ ನೀವು ಅದನ್ನ ಮಾಡ್ಕೋಬಹುದು. ದೀಪಕ್ಕೆ ಅಂತ ನೀವು ಸಪ್ರೇಟ್ ಆಗಿ ಕುತ್ಕೊಂಡು ದೀಪ ಪೂಜೆ ಮಾಡಬೇಕು, ಅರ್ಚನೆ ಮಾಡಬೇಕು, ನೈವೇದ್ಯ ಮಾಡಬೇಕು, ಅದೆಲ್ಲ ಏನೂ ಇಲ್ಲ. ನೀವು ಉಪ್ಪಿನ ದೀಪನ ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲು ಮನೆಯಲ್ಲಿ ನೀವು ಯಾವ್ಯಾವ ದೀಪಗಳು ಹಚ್ತೀರೋ ಆ ದೀಪನೆಲ್ಲ ಹಚ್ಚಬೇಕು. ಹೊರಗಡೆ ತುಳಸಿ ದೀಪ ಹಚ್ಚಬೇಕು. ಮತ್ತೆ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು. ಬೆಳಗ್ಗೆ 4:30ರಿಂದ 6:30 ಒಳಗಾಗಿ, ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಅಥವಾ ನೀವು ಸಂಜೆ ಹಚ್ತೀರಾ ಅಂದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ 5:30ರಿಂದ 6:30 ಒಳಗಾಗಿ ಈ ಸಮಯದಲ್ಲೇನೆ ಈ ದೀಪನ ಹಚ್ಚಬೇಕು. ಬೆಳಗ್ಗೆ ನೀವೇನಾದ್ರೂ ದೀಪ ಹಚ್ಚಿರ್ತೀರಾ ಮತ್ತೆ ಸಂಜೆಗೂ ಹಚ್ಚಬೇಕಂದ್ರೆ ಹೌದು, ನೀವು ಮನೇಲಿರೋರಾದ್ರೆ ಅಂದ್ರೆ ಹೌಸ್ ವೈಫ್ಗಳಾದ್ರೆ ಮನೇಲೇ ಇರ್ತೀರಾ ಅಂದ್ರೆ ಸಂಜೆಗೂ ಕೂಡ ಒಂದ್ ಸ್ವಲ್ಪ ತುಪ್ಪ ಹಾಕಿ ದೀಪನ ಹಚ್ಚಿ. ಅಥವಾ ನೀವು ಸಂಜೆನೇ ಈ ಪೂಜೆ ಮಾಡಿದ್ದೀರಾ, ಉಪ್ಪಿನ ದೀಪ ಹಚ್ಚಿದ್ದೀರಾ ಅಂದ್ರೆ ಮತ್ತೆ ಇನ್ನೊಂದ್ಸಲ ಏನ್ ನೀವು ಹಚ್ಚೋದೇನ್ ಬೇಕಿಲ್ಲ. ಮಾರನೇ ದಿನ ಶನಿವಾರ ಬೆಳಗ್ಗೆ ಇದನ್ನೆಲ್ಲ ವಿಸರ್ಜನೆ ಮಾಡಬೇಕು. ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಹೇಗಿದ್ರು ಕ್ಲೀನ್ ಮಾಡ್ತೀರಲ್ವಾ, ಅಂದ್ರೆ ಹಿಂದಿನ ದಿನ ಹಾಕಿರುವಂಥ ಹೂವೆಲ್ಲ ತೆಗೆದು ಕ್ಲೀನ್ ಮಾಡ್ತೀರಲ್ವ, ಆವಾಗ ಈ ದೀಪನೂ ಕೂಡ ಎಲ್ಲನೂ ತೆಗೆದು ಎಲೆ ಮೇಲೆ ಇಟ್ಟಿರುವಂಥ ಕವಡೆ ಮತ್ತು ಅರಿಶಿಣ ಕೊಂಬು ಮತ್ತೆ ಗುಂಡಡಿಕೆ ಇದು ಮೂರನ್ನ ನೀವು ತೆಗೆದು ನಿಮ್ಮ ಬೀರುನಲ್ಲಿ ಇಟ್ಕೋಬೇಕು. ಮತ್ತೆ ಇನ್ನು ಆ ಬಟ್ಲಡಿಕೆ ಮತ್ತೆ ವೀಳ್ಯದೆಲೆಯನ್ನ ಮಡಚಿ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಈ ಗಣಪತಿ ವಿಗ್ರಹನೂ ಕೂಡ ಒಂದ್ ಕಡೆ ಎತ್ತಿಡಿ, ಈ ದೀಪನೂ ಕೂಡ ಒಂದ್ ಕಡೆ ಎತ್ತಿಡಿ, ಅದ್ರೊಳಗಿರುವಂಥ ಬತ್ತಿನೂ ಕೂಡ ಹೊರಗಡೆ ಹಾಕ್ಬೇಕು. ಮತ್ತೆ ಆ ಬಟ್ಲಲ್ಲಿರುವಂಥ ಉಪ್ಪು, ಲವಂಗ, ಏಲಕ್ಕಿಯನ್ನ, ಲವಂಗ ಮತ್ತೆ ಏಲಕ್ಕಿಯನ್ನ ನಿಮ್ಮ ಮನೇಲಿ ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಏನಾದ್ರೂ ಸ್ವೀಟ್ ಮಾಡ್ತೀರಾ, ವೆಜ್ ಅಡುಗೆಗಳಿಗೆ ಉಪಯೋಗಿಸ್ಕೊಳ್ಳಿ. ಉಪ್ಪನ್ನ ಮಾತ್ರ ಒಂದು ಬಟ್ಲಲ್ಲಿ ನೀರನ್ನ ಇಟ್ಟು ಅದ್ರೊಳಗಡೆ ಹಾಕಿ ಅದು ಕರಗದ್ಮೇಲೆ ನಿಮ್ಮ ಅಡುಗೆ ಮನೆ ಸಿಂಕಲ್ಲಿ ಅದನ್ನ ಚೆಲ್ಬಿಡಬಹುದು. ಆನಂತರ ನೀವು ಅಲ್ಲಿ ಜಾಗನ ಒರೆಸ್ಕೊಂಡು ಗಣಪತಿ ವಿಗ್ರಹ ಏನಿಟ್ಟಿರ್ತೀರ ಅದನ್ನು ತೊಳೆದು, ಅಥವಾ ಲಕ್ಷ್ಮಿ ವಿಗ್ರಹ ಇಟ್ಟಿದ್ರೆ ಅದನ್ನು ಕೂಡ ತೊಳಿಬಹುದು. ಇಲ್ಲ ಅಂದ್ರೆ ಗಣಪತಿ ವಿಗ್ರಹ ಒಂದಿಟ್ಟಿದ್ರೆ ಅದನ್ನ ತೊಳೆದು ಮತ್ತೆ ಅರಿಶಿನ ಕುಂಕುಮ ಹಚ್ಚಿ ಯಥಾ ಪ್ರಕಾರ ನೀವು ಶನಿವಾರದ ಪೂಜೆ ನೀವು ಏನ್ ಮಾಡ್ಕೊಳ್ತೀರೋ ಆ ರೀತಿ ಪೂಜೆನ ಮಾಡ್ಕೊಂಡ್ರೆ ಸಾಕು. ಇದು ಉಪ್ಪಿನ ದೀಪನ ವಿಸರ್ಜನೆ ಮಾಡುವಂತ ವಿಧಾನ. ತುಂಬಾನೇ ಸರಳವಾದಂತ ವಿಧಾನ ಇದು. ಐಶ್ವರ್ಯ ದೀಪ, ಲಕ್ಷ್ಮೀ ದೀಪ ಅಂತ ಹೇಳೋದು ಸುಮ್ನೆ ಅಲ್ಲ. ಖಂಡಿತವಾಗ್ಲೂ ಅದೇ ರೀತಿಯಲ್ಲಿ ನಿಮ್ಮ ಮನೆಗೆ ಒಂದು ಹಣದ ಸಮಸ್ಯೆ ಆಗಿರ್ಬಹುದು, ತುಂಬಾನೇ ನೆಗೆಟಿವಿಟಿ ಇದೆ, ಅಮಾವಾಸ್ಯೆ ಹುಣ್ಣಿಮೆಗೆ ಮನೆಯಲ್ಲಿ ಜಗಳ ಆಗತ್ತೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತೀರಲ್ವಾ. ನೀವು ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ. ಒಂದೇ ಸಲಕ್ಕೆ ನಿಲ್ಲತ್ತೆ ಅಂತ ನಾನು ಹೇಳಲ್ಲ, ಯಾವುದೇ ಆದ್ರೂ ಅಷ್ಟೇ ನಿಧಾನಕ್ಕೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ವೀಳ್ಯದೆಲೆ ಮತ್ತೆ ಬಟ್ಲಡಿಕೆಯನ್ನ ಪರ್ಸ್ನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದೆ. ಯಾಕಂದ್ರೆ ಈ ರೀತಿ ಇಟ್ಕೊಳ್ಳೋದ್ರಿಂದ ಪರ್ಸ್ನಲ್ಲಿ ಯಾವಾಗ್ಲೂ ದುಡ್ಡಿದ್ದೇ ಇರುತ್ತೆ. ಇನ್ನೇನ್ ದುಡ್ಡು ಖಾಲಿ ಆಯ್ತು ಅನ್ಕೊಳ್ತಿದ್ದ ಹಾಗೆ ಯಾವ್ದಾದ್ರೂ ರೂಪದಲ್ಲಿ ನಿಮ್ಮದೇ ದುಡ್ಡು ನಿಮ್ಗೆ ಬರ್ತಾ ಇರುತ್ತೆ. ನೀವು ಕೆಲ್ಸಕ್ಕೆ ಹೋಗೋರಾದ್ರೂ ಕೂಡ ಅಷ್ಟೇ, ಆ ದಿನ ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇರುತ್ತೆ. ಮತ್ತೆ ಮುಂದಿನ ವಾರಕ್ಕೆ ಅಂದ್ರೆ ಮುಂದಿನ ಶುಕ್ರವಾರ ಮತ್ತೆ ನೀವು ದೀಪ ಹಚ್ಬೇಕಲ್ವಾ, ಆಗ ನಿಮ್ ಪರ್ಸಲ್ಲಿರುವಂತ ಆ ವೀಳ್ಯದೆಲೆ ಮತ್ತೆ ಅಡಕೆಯನ್ನ ಮತ್ತೆ ತಗೊಳ್ಳಿ, ಆ ವೀಳ್ಯದೆಲೆ ಒಣಗೋಗಿರುತ್ತೆ, ಅದನ್ನ ಕೈಯಲ್ಲೇ ಪುಡಿ ಮಾಡಿ ಗಿಡಗಳಿಗೆ ಹಾಕ್ಬಿಡಿ. ಆ ಬಟ್ಲಡಿಕೆಯನ್ನ ತೊಳೆದು ಮತ್ತೆ ನೀವು ಅದನ್ನ ಪೂಜೆಗೆ ಉಪಯೋಗಿಸಬಹುದು. ಯಾವುದೇ ಕಾರಣಕ್ಕೂ ಅಡಕೆನ ಮಾತ್ರ ಬಿಸಾಕೋದು, ವೇಸ್ಟ್ ಮಾಡೋದು ಮಾಡ್ಲೇಬೇಡಿ. ಮತ್ತೆ ಅದನ್ನ ತೊಳೆದು ನಾವು ಪೂಜೆಗೆ ಇಡಬಹುದು. ಈ ರೀತಿ ನಾವು ಯೂಸ್ ಮಾಡ್ಕೋಬಹುದು. ಬೆಳ್ಳಿ ಬಟ್ಲೊಳಗಡೆನೆ ಉಪ್ಪು ಹಾಕಿ ಇಡ್ಬೇಕಂದ್ರೆ ಹೌದು, ತುಂಬಾ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಬೆಳ್ಳಿ ಬಟ್ಲಿಲ್ಲ ಏನ್ ಮಾಡೋದು ಅಂತ ಅನ್ನೋರು ಮಣ್ಣಿನ ಬಟ್ಲಲ್ಲೂ ಕೂಡ ಇಡಬಹುದು. ಆದ್ರೆ ಪ್ರತಿಯೊಬ್ಬರ ಮನೇಲಿ ಇವಾಗ ಅರಿಶಿಣ ಕುಂಕುಮದ ಬಟ್ಲಂತೂ ಇಟ್ಕೊಂಡೇ ಇರ್ತಾರೆ ಅಲ್ವಾ? ಒಂದು ದಿನದ ಅಳತೆಗೆ ಅರಿಶಿಣ ಕುಂಕುಮನ ಬೇರೆ ಬಟ್ಲಲ್ಲಿ ಹಾಕೊಂಡು ಅದರಲ್ಲೂ ಕೂಡ ಉಪ್ಪನ್ನ ತುಂಬಿಸಿ ಈ ರೀತಿ ದೀಪ ಹಚ್ಚಬಹುದು. ಕೆಲವರೆಲ್ಲ ನೈವೇದ್ಯ ಇಡೋದಕ್ಕೂ ಕೂಡ ಬೆಳ್ಳಿ ಬಟ್ಲುಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಅಂತ ಬಟ್ಲಲ್ಲೂ ಕೂಡ ತುಂಬಿಸಿ ಇಡಬಹುದು. ಉಪ್ಪು ಹಾಕೋದ್ರಿಂದ ಬೆಳ್ಳಿ ಬಟ್ಲಿಗೆ ಏನೂ ಆಗೋದಿಲ್ಲ, ಒಂದು ದಿನದಲ್ಲಿ ಏನೂ ಆಗೋದಿಲ್ಲ. ಹಾಗಾಗಿ ಬೆಳ್ಳಿ ಬಟ್ಲನ್ನ ಉಪಯೋಗಿಸ್ಬೇಕು. ಇಲ್ಲವೇ ಇಲ್ಲ ಅಂತ ಅನ್ನೋರು ಮಣ್ಣಿನ ಬಟ್ಲನ್ನು ಕೂಡ ಉಪಯೋಗಿಸಿ. ಹಿತ್ತಾಳೆ ತಾಮ್ರನ ಉಪಯೋಗ್ಸಕ್ ಹೋಗ್ಬೇಡಿ, ಯಾಕಂದ್ರೆ ಅದು ಕಿಲ್ಲು ಬಿಡಿಬಹುದು. ಹಾಗಾಗಿ ಬೆಳ್ಳಿ ಬಟ್ಲಿದ್ರೆ ಅದ್ರಲ್ಲಿ ಇಡಿ, ಇಲ್ಲ ಅಂತಂದ್ರೆ ಮಣ್ಣಿನ ಬಟ್ಲಲ್ಲೂ ಕೂಡ ಇಡಬಹುದು. ಅಥವಾ ತಗೋಬಹುದಾ ಅಂದ್ರೆ ಖಂಡಿತವಾಗ್ಲೂ ತಗೊಂಡು ಹಚ್ಚಿ, ತುಂಬಾನೇ ಒಳ್ಳೆಯದು. ಉಪ್ಪಿನ ದೀಪದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಧಾನ ಹೊಸದಾಗಿದೆ ಅಂತ ಪ್ರತಿಯೊಬ್ಬರಿಗೂ ಅನ್ನಿಸ್ಬಹುದು, ಆದ್ರೆ ಮಾಡಿ ನೋಡಿ, ಇದರ ರಿಸಲ್ಟ್ ಕೂಡ ಹಾಗೆ ಇರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಹೋಗ್ಬರ್ಲಾ?